ಕಳಿಸ್ತವ್ರು ಮುಂದಕ್ಕೆ ನೀನು.
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಅಂತೂ ಇಂತೂ ಕಪ್ಪರಕೊಪ್ಪಲಿನ ಎಲ್ಲ ಗ್ರಾಮ ದೇವತೆಗಳನ್ನು ಆಹ್ವಾನಿಸಿ ಸೊ ಮನೆಯ ಗೃಹ ಪ್ರವೇಶಕ್ಕೆ ಬಂದೇ ಬಿಟ್ಟರು. ಸೊ ಅಲ್ಲಿ ಮನೆಯ ಗೃಹ ಪ್ರವೇಶದಲ್ಲಿ ಪೂಜೆ ಪುರಸ್ಕಾರ ಪಾದಪೂಜೆ ಎಲ್ಲವೂ ಕೂಡ ನಡೆಯಿತು. ಸೊ ಈ ವಿಡಿಯೋ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂದರೆ ನನಗಂತೂ ಮನಸ್ಸು ಕಣ್ಣು ಎರಡೂ ತುಂಬಿ ಬಂತು. ಆ ಜನದ ಎನರ್ಜಿ ಸ್ಟಾರ್ಟಿಂಗಿಂದ ಹಿಡಿದು ಲಾಸ್ಟ್ವರೆಗೂ ಕೂಡ ಅದೇ ಎನರ್ಜಿ ಕೂಡ ಇತ್ತು. ಈ ವಿಡಿಯೋನ ನೀವು ಮಿಸ್ ಮಾಡ್ದೇ ಪೂರ್ತಿ ನೋಡಿ, ಏನು ಎನರ್ಜಿ ಅನ್ನೋದು ಗೊತ್ತಾಗುತ್ತೆ. ಸೊ ಈಗ ನಾವು ಫಾರ್ ಎಕ್ಸಾಂಪಲು ಬಸಪ್ಪನ ಕರ್ಕೊಂಬರ್ಬೇಕಾದ್ರೆ ಅಷ್ಟು ಜನ, ತುಂಬ ಜನ ಸೇರಿರ್ತೀವಲ್ವ, ಕಳಿಸ್ಬೇಕಾದ್ರೆ ಒಂದು ನಾಲ್ಕೈದು ಜನ ಸೇರಿರ್ತೀವಿ. ಇಲ್ಲಿ ಬಸಪ್ಪನ ಯಾವ ರೀತಿ ಬರ್ಮಾಡ್ಕೊಂಡ್ರು, ಕಳಿಸುವಾಗಲೂ ಕೂಡ ಎಷ್ಟು ಜನ ಸೇರಿದ್ರು. ಆ ವಿಸಿಲು, ಆ ಚಪ್ಪಾಳೆ, ಕಿರ್ಚಾಟ, ಆಹಾ ನಿಜವಾಗ್ಲೂ ಕಂಡ್ರಿ. ಆ ಒಂದು ಗ್ರಾಮದ ಗ್ರಾಮಸ್ಥರಿಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ.
ನಮ್ಮ ನೀನು ದಾರಿ ಕೊಡು, ಅವ್ರಿಗೊಂದು ಜ್ಞಾನ ಕೊಡು, ಇವ್ರಿಗೊಂದು ಜ್ಞಾನ ಕೊಟ್ಟು ಒಳ್ಳೇದು ಮಾಡು.
ಬಾಯಿ ಬಿಟ್ಟಿರೋಷ್ಟು ಕೊಡ್ತೀನಿ ಅಂತ ಹೇಳ್ತೀನಿ ಕಣಪ್ಪ. ಇನ್ನು ಹೆಚ್ಚು ಕೇಳಿದ್ರೆ ನಾನು ಏನಪ್ಪ ಕೊಟ್ಟೆ? ಎಷ್ಟು ನನ್ನ ಮಗ ಬಾಯಿ ಬಿಟ್ಟಾನೆ ಅಷ್ಟು ಕೊಡ್ತೀನಿ ನಾನು. ನಾವು ಗೂಡು ಮಾಡಬೇಕು.
ಏನು ಮಾಡೋದು?
ಅಷ್ಟೇ.
ಅಲ್ಲಿ ಅಟ್ಪಾಲ್ ಅದು ಅದೆಲ್ಗ್ ಹೋಗೋದು ಅದ್ರ ಕತೆ ಕೋರ್ಟ್ ನೋಡ್ಮ, ಕೋರ್ಟ್ ನೋಡ್ಮ, ಅದು ಕೋರ್ಟ್ ಎಲ್ಗ್ ಹೋಗೋದು ಅಟ್ಪಾಲ್ ಒಂದು ಕೋರ್ಟ್ ಅದ ಮುಂದಕ್ಕೆ ಅದ, ಹೈಕೋರ್ಟ್ ಅದ, ಸುಪ್ರೀಂ ಕೋರ್ಟ್ ಅದ, ಮಾಡ್ಮ ಅದ್ರ ಕತೆ ಇರ್ಲಿ. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅದ, ಅದು ಮಾಡ್ಮ ಅದ್ರದ್ದು ಅಟ್ಪಾಲ್ದು.
ಅವ್ರುಗಳು ಹೋದ್ರೆ ಇವ್ರುಗಳು ಹೋದ್ರೆ ಅವ್ರ ಪಾಪ, ಅವ್ರುಗಳು ಹೋದ್ರೆ ಇವ್ರ ಪಾಪ. ಈ ಮಧ್ಯದಲ್ಲಿ ಸಾಯ್ತಾನೆ. ಅದೇನ್ ಮಾಡ್ತೀಯ? ನಿನಗ್ ಸೇರಿದದು ಮಾಡು ಮಾಡು, ಅದೇನ್ ಮಾಡಿ.
ಯಾರಿಗೂ ಬೇಡ ಬೇಡ, ಅವ್ರವ್ರ ಅಪ್ಪರ್ದು ಅವ್ರವ್ರು ಸೇರ್ಕೊಳ್ಳಿ. ಕಟ್ಟು ಬಲ್ಮೆ ಬೇಡ. ಅವ್ರ ಅಪ್ಪನ್ ಇವ್ರ ಅಪ್ಪನ್ ಬೇಡ, ಇವ್ರ ಅಪ್ಪನ್ ಅವ್ರ ಬೇಡ. ಅಷ್ಟೇ.
ಇಷ್ಟೇ.
ಅವ್ರ ಅಪ್ಪಂದ್ರಲ್ಲಿ ಅವ್ರ ಅಪ್ಪಂದ್ರಲ್ಲಿ ಏನದ ಅವ್ರ ಮಡಿಕಲಿ, ಇವ್ರ ಅಪ್ಪಂದ್ರಲ್ಲಿ ಏನದ ಅಷ್ಟೇ ಕಣಪ್ಪ, ಇನ್ನೇನು ಇಲ್ಲ.
ನಡೆ ಪಟ್ಟ ಮುಂದಕ್ಕ. ನಡಿಯ ಮುಂದಕ್ಕೆ ನಡಿಯ.
ತಲೆ ಮೇಲೆ ಯಾರ್ದು ಇದು ಮಾಡೋರೆ. ಈಗ ನಮಗೆ ತಡಿಕ್ ಬಂದಿದ್ದಮ್ಮ, ನಿಮ್ಮ ಮನ ಮಾಡಬೇಡ್ರಿ ಅಂತ ತಡೆದಿದ್ದಮ್ಮ, ಇದು ಬಿಟ್ಟಿದ್ದಮ್ಮ. ನೋಡ್ರಪ್ಪ, ಅವ್ರು ಸೇರಿದ್ರು ಹಿಂಗೆ ಅಂದ್ರೆ ನೋಡಪ್ಪ ಆಯ್ತಪ್ಪ, ನಿಮ್ಮ ದೇಶ ಮಠ ಹಾಕಿದ್ದಾರೆ, ಮಾಡ್ಕರೆ ಮನೆ. ನಮ್ಮ ಬಿಟ್ಟಿರೋ ಜಮೀನು ಬಿಟ್ಬಿಡಿ, ನಿಮ್ಗೆ ಹೆಚ್ಚಿಗೆ ಬೇಡ, ಒಂದು ಕುಂಟೆನೂ ಬಿಡ್ಬೇಡಿ, ನಾವು ಜಾಸ್ತಿ ನಮ್ಮ ಬಿಟ್ಟಿರ್ತಾರೆ.
ನೀವು ಎಷ್ಟು ಕುಂಟೆ ಬಿಟ್ಟಿರೋದು?
18 ಕುಂಟೆ ಬಿಟ್ಟಿವಿ ನಾವು ಅವ್ರಿಗೆ. 18 ಕುಂಟೆ ವಾಪಸ್ ನಮಗೆ ಬಿಟ್ಬಿಡಿ, ನಿಮ್ಮ ಮನ ಮಾಡ್ಕಾರಪ್ಪ, ಎರಡು ಭಾಗ ಮಾಡ್ಕರೆ ಎಲ್ಲ ಮನೆ. ಒಂದು ಒಂಚೂರು ಇಪ್ಪತ್ತು ಎತ್ತಿಸ್ನಿಲ್ಲ ನಾನು, ಒಂದು ಕಬ್ಬಣ ಒಂಚೂರು ಎತ್ಕೊಂಡಿಲ್ಲ. ಯಾಕೆ ಒಂದು ದಿವಸ ಒಂದು ದಿವಸ ಬರ್ತದೆ ಮಾತು ಅಂದ್ಬಿಟ್ಟು ಮಾಡ್ಕೊಳ್ಳಿ. ಅವರು ಅಂಥವ್ರು ಇಬ್ಬರು ಕಲ್ದ ಮೇಲೆ ಹಂಚ್ಕರೆ ಎಲ್ಲನೂ ಎರಡು ಭಾಗ ಮಾಡ್ಕೊಳ್ಳಿ. 27 ಕುಂಟೆ, 27 ಕುಂಟೆ 5 ಕುಂಟೆ ರಿಜಿಸ್ಟರ್ ಆಗಲ್ಲ. ಇನ್ನು 22 ಕುಂಟೆ ಭಾಗ ಮಾಡ್ಕೊಂಡು ಮನೆ ಮಾಡ್ಕೊಳ್ಳಿ.
ಬಿಟ್ಕೊಳ್ಳಿ ನಮ್ಮ ಜಮೀನು ನಾವು ಮಾಡ್ಕೊಳ್ಳಿ ಮಾಮೂಲಿ ಅಷ್ಟೇ. ನಮ್ದು ಏನು ಮಾತಾಡೋದೇನು.
ಸುಮ್ಮನೆ ನೀನು.
ಈಗ ನಮ್ದು ಏನು ನಮ್ಮ ಅಪ್ಪರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಮಾತಾಗೈತೋ ಹಂಗ ಜಮೀನು ಬಿಟ್ಕೊಳ್ಳಿ, ಮನೆ ಕಟ್ಲಿ. ಜಮೀನು ಕೊಡ್ಲಿಲ್ಲ ಅಂದ್ರೆ ನಮ್ಮ ಮಾಮೂಲಿ ನಮ್ಮ ಮಾತು. ಅಷ್ಟೇ ನಮ್ಮ ಮಾತು.
ನಮಗೂ ಮಕ್ಳವ ಕಣಯ್ಯ, ನಮಗೂ ಬೇಕು ಕಣಯ್ಯ. ನಮಗೂ ನೋಡು ಧರ್ಮ ಕರ್ಮ ನೀನು ನೋಡಿ, ನಮಗೂ ಮಕ್ಳಿಗೂ ನಮಗೂ ದಾರಿ ತೋರ್ಕೊಡು.
ನಮ್ಗೂ ಎರಡು ಮಕ್ಕಳವ, ನಮ್ಗೂ
ನಮಗೂ ನಮ್ಮ ಹೆಸರುಗಳಿಗೆ ಏನು ಮಾಡ್ಕೊಂಡಿಲ್ಲ ಅವ್ರಂತಾನೆಗಳನ್ನೇ ಅವೇ. ನಮ್ಗೆ ಏನೇನು ದಾರಿ ತೋರ್ಬೇಕು ಆ ದಾರಿ ತೋರ್ಕೊಂಡು ನಮಗೂ ನಮ್ಮ ಎರಡು ಮಕ್ಳವೆ.
ಸರಿ, ಈಗ ಅದೇನಾದ್ರು ಒಂದು ಇತ್ಯರ್ಥ ಮಾಡ್ಕೋಬೇಕು ಅಂದ್ರೆ.
ಇವತ್ತು ಮಾವ, ನಾವ್ ಯಾರು ಬಂದು ಅವ್ರು ಮಾಡಬೇಡಿ ಅಂತ ಹೇಳಿಲ್ಲ. ನಿಮ್ ಏನೋ ಮಾಡಿದಾರೆ, ನಮಗ್ ಬಿಟ್ಟಿರೋದು, ನಮ್ಗೆ ಬಿಟ್ಕೊಟ್ಟಿರೋ ಜಮೀನ ಬಿಟ್ಕೊಡಿ ಅಂತ ಕೇಳ್ದ್ ಅಷ್ಟೇ. ಇನ್ನೇನು ಅವ್ರದ್ದು ಭಾಗ ಬಿಟ್ಕೊಡಿ ಏನಿಲ್ವಲ್ಲ.
ಹೇಳ್ತಾವ್ರೆ ಅವ್ರು. ಏನಪ್ಪ?
ಏನ್ ಬೇಕು ಅಂದ್ರೆ ಮೆಡಿಕಲ್ ಅವರ ಸಂತೋಷ.
ಈಗ ನಾವೇನೋ ಬೇರೆ ಕಡೆ ತಕೊಡ್ರಿ, ಸೈಟ್ ತಕೊಡ್ರಿ, ಬೇರೆ ಕಡೆ ಇದ್ಕೊಡಿ ಅಂತ ಹೇಳ. ಸೈಟ್ ಬದಿಗೆ ಆರಾಮ ಜಮೀನು ಬಿಟ್ಕೊಡೋದು, ಆ ಜಮೀನು ನಮಗೆ ಬಿಟ್ಬಿಟ್ರಪ್ಪ, ಮಾಡ್ಕರಪ್ಪ. ನೀನು ಸೈಟ್ ತಕೊಬಿಡ್ರಿ, ನಮ್ಮ ಮನೆ ಮಾಡ್ಕೊಡ್ರಿ ಏನಿಲ್ಲ. ಹೇ, ಏನು ನಾವೇನೋ ಇದು ಅವ್ರ ಕದ್ದು ಮುಚ್ಚಿ ಹೊಡ್ಕೊಂಡಿದ್ದಮ್ಮ.
ಅವ್ರಿಗೆ ಅದಕ್ಕೆ ನಿಂತಿರೋದು, ಒಂದು ಇತ್ಯರ್ಥ ಮಾಡ್ಕೊಳ್ಳಿ ಅಣ್ಣ ತಮ್ಮಂದಿರು ಅಂತ.
ತೊಂಡು ಅನುಸರಿಸ್ಕೊಬಿಡ್ರಿ.
ಅಣ್ಣ, ಇವತ್ತು ನಾವು ಇವತ್ತಲ್ಲ ಮಾರಿಗುಡಿಗೆ ಎರಡು ಮೂರು ಟ್ರಿಪ್ ಸೇರಿಸ್ರು. ಅವತ್ತು ಯಾವ್ದು ನಿಜ ಮಾತಾನು.
ಜನ ಮಾತಾಡೋದು ಬುಟ್ಟಾಕು.
ಜನ ಯಾರು ಈಗ ಜನ ಬುಟ್ಟಾಕ್ಬಿಡೋ ಮೀರೋಗದ ಜನಕ್ಕಿಂತ ನಾನು ಇದನ್ನಿಲ್ಲ.
ಬಸಪ್ಪನ ನೀನ್ ಹೇಳಿದ, ಅವ್ರು ಹೇಳಿದ್ರ?
ಜನಕ್ಕಿಂತ ನಾನು ಯಾವ್ದು ತೊಂದರೆ ಹೇಳಿದ್ನಿಲ್ಲ, ತೊಂದರೆ ಮಾಡಿಕೊಳ್ಳೋಂಗಿವಲ್ಲ.
ಯಾರು ಹೇಳಿಲ್ಲ ಪಾಪ. ಬಂದನ ಏನೋ ಗುರ್ತದ, ಉದ್ದ ತುಂಡು ಸವರ್ಸ್ಕರಿ ನಿಮ್ ನಿಮ್ಮ.
ಅಲ್ಲ, ನಮ್ದೇನಿಲ್ಲಪ್ಪ, ನಾವೀಗ ನಮ್ಮ ಇರೋ ವಿಷಯ ನಾವು ಹೇಳಿಮೆ, ಅವ್ರ ಮನ್ಸಲ್ಲಿ.
ಬಗ್ಗಿಸ್ಲಿ, ಬಗ್ಗಿಸ್ಲಿ ಅಣ್ಣ.
ಹಿಂಗೆ ತೂರಾಡ್ಸೋಣ, ಹೆಂಗ್ ಮಾಡೋಣ? ಒಳ್ಳೇದಾಗಲಿ ಅಂತ.
ಸರಿ ಹಿಡ್ಕೊ ಅಷ್ಟ ನಿನ್ ಕೈ ಹಿಂಗೆ ಬಿಡ್ಬೇಡ.
ಆಯ್ತು, ಆನ್ ಮಾಡ್ಕೊ.
ಕಪರಕೊಪ್ಪಲಿನ ಗ್ರಾಮದ ಎಲ್ಲ ಸಮಸ್ಯೆಗಳನ್ನು ಕೂಡ ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಬಗೆಹರಿಸಿ ಇವಾಗ ಹೊರಡ್ತಾ ಇದ್ದಾರೆ ನೋಡಿ. ಏನು ಎನರ್ಜಿ, ಏನು ಕ್ರೇಜ್ ಇರುತ್ತೆ ಅನ್ನೋದನ್ನು ನೀವೇ ನೋಡ್ಕೊಂಬನ್ನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಮ್ಮ ಮತ್ತೊಮ್ಮೆ ಮಗದೊಮ್ಮೆ ಆ ಗ್ರಾಮಸ್ಥರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. Thank you.